ಅಲ್ಲೆಲೂಯಾ. ಎಲ್ಲ ಸಂತೋಷವಾಗಿದ್ದೀರಾ?
ಆಮೆನ್.
ಕರ್ತನ ಪರಿಶುದ್ಧ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಅವಕಾಶ ಕೊಟ್ಟದ ದೇವರು ದೇವಸ್ಥಾನಕ್ಕೂ ವಂದನೆ ಸಲ್ಲಿಸ್ತೀನಿ. ಎಷ್ಟು ಜನ ಸಂತೋಷವಾಗಿದ್ದೀರಾ?
ಆಮೆನ್.
ಆಮೇನ್. ಈ ದಿನ ಕಿದ್ದೇರು ಕೊಟ್ಟಂತ ಆಲೋಚನೆ ಧ್ಯಾನಿಸೋಣ. ಯಾಕೋಬನ ಬರೆದ ಪತ್ರಿಕೆ ಒಂದನೇ ಅಧ್ಯಾಯ ಎರಡನೇ ವಾಕ್ಯ.
Hallelujah.
ನನ್ನ ಸಹೋದರರೇ, ನಿಮ್ಮ ನಂಬಿಕೆಗೆ ಆಗುವ ಪರಿಶೋಧನೆಯು ತಾಳ್ಮೆಯನ್ನುಂಟು ಮಾಡುತ್ತದೆಂದು ತಿಳಿದು ನೀವು ನಾನಾ ವಿಧವಾದ ಕಷ್ಟಗಳಲ್ಲಿ ಬಿದ್ದಿರುವಾಗ ಅದನ್ನು ಕೇವಲ ಆನಂದಕರವಾದದ್ದೆಂದು ಎಣಿಸಿರಿ.
ಹ್ಮ್ ಆಮೇನ್. ಸ್ತೋತ್ರ. ಪ್ರಾರ್ಥಿಸೋಣ. ಮಹಾಪರಿಶುದ್ಧನು ಸರ್ವಶಕ್ತನೂ ಆಗಿರುವಂತ ನಾವು ಪರಲೋಕದ ದೇವರೇ, ಅಪ್ಪ ಕೊಟ್ಟಂತ ಆಲೋಚನೆ ಸ್ತೋತ್ರ ವಾಕ್ಯ ಪದಗಳ ಗುಣಾರ್ಥ ತಿಳಿಪಡಿಸು ಸ್ವಾಮಿ. ಅಪ್ಪ, ನಿನ್ನ ವಾಕ್ಯವಾದ ನಮ್ಮನ್ನು ಬಲಪಡಿಸುವಂಥದ್ದು, ನಿನ್ನ ವಾಕ್ಯವಾದ ಶತ್ರುನ ಕುತಂತ್ರದಿಂದ ಬಿಡಿಸುವಂಥದ್ದಾಗಿದೆ ದೇವರೇ. ಇವೇ ಜೀವನ ವಾಕ್ಯಕ್ಕೆ ಸಭೆಗೆ ಚಿಕ್ಕವರು ಮೊದಲು ದೊಡ್ಡವರ ಪರ್ಯಂತ ಎಲ್ಲರನ್ನು ಒಪ್ಪಿಸಿಕೊಟ್ಟು ಪ್ರಾರ್ಥಿಸ್ತಾ ಕರ್ತಾನೆ. ಅಪ್ಪ, ಈ ವೇಳೆ ನಾನೇ ನಿನ್ನ ಸಮರ್ಪಿಸಿಕೊಟ್ಟು ಪ್ರಾರ್ಥಿಸ್ತೇನೆ. ಅದರಿಂದ ಅಂತ್ಯದ ನಿನ್ನ ಕೃಪೆಯಲ್ಲಿ ನಿನ್ನ ಸಾನ್ನಿಧ್ಯದಲ್ಲಿ ಮರೆಮಾಚಿಸುವ ವಾಕ್ಯಗಳ ಪದಗಳ ಗುಣಾರ್ಥ ತಿಳಿಪಡಿಸುವುದು ಸಂಪೂರ್ಣವಾಗಿ ತಗ್ಗಿಸಿ ಸಮರ್ಪಿಸಿದ್ದೇನೆ. ಯೇಸುವಿನ ನಾಮದ ಪ್ರಾರ್ಥಿಸ್ತಂದೆ ದೇವರೇ, ಆಮೇನ್. ಸ್ತೋತ್ರ. ಓದಿಷ್ಟ.
ನನ್ನ ಸಹೋದರರೇ, ನಿಮ್ಮ ನಂಬಿಕೆಗೆ ಆಗುವ ಪರಿಶೋಧನೆಯು
ಆ ನನ್ನ ಸಹೋದರರೇ, ನಿಮ್ಮ ನಂಬಿಕೆಗೆ ಆ ಒಂದು ನಿಮಿಷ ಇಲ್ಲಿ ನೋಡ್ಬೇಕಾಗುತ್ತೆ. ಒಬ್ಬ ಮನುಷ್ಯನಿಗೆ ಒಂದು ಶೋಧನೆ ಬರುತ್ತೆ ಅಂದ್ರೆ ಅದು ಮನುಷ್ಯನಿಗೆ ಬರುತ್ತಾ? ಅಲ್ಲೆಲ್ಲಿಯ ಇಲ್ಲೇ ಇದ್ರಾ?
ಆಮೇನ್. ಸ್ತೋತ್ರ.
ಆ ವಾಕ್ಯನ ನೋಡಿ ನಿಧ ನಿಧಾನಕ್ಕೆ. ಸ ನನ್ನ ಸಹೋದರರೇ, ಯಾವುದಕ್ಕೆ? ನಿಮ್ಮ ನಂಬಿಕೆಗೆ. ಅಲ್ಲಿ ಒಬ್ಬ ವ್ಯಕ್ತಿಗೆ ಅಂತ ಬರ್ದಿದ್ಯಾ ಅಥವಾ ನಮ್ಮ ಜೀವಿತಕ್ಕೆ ಅಂತ ಬರ್ದಿದ್ಯಾ? ಯಾವಾಗ ನಾವು ಒಂದು ಉದಾಹರಣೆಗೆ ನಂಬಿಕೆ ಅಂತ ಇದ್ದೇವ್ರೆ, ಒಂದು ವಿಷಯ ನಾವು ಉದಾಹರಣೆಗೆ ಒಂದು ಉದಾಹರಣೆ ಬಾಡಿಗೆ ಕಟ್ಟಬೇಕು ದೇವ್ರೆ, ಈ ದಿನ ಬಾಡಿಗೆ ಕಟ್ಟಬೇಕು, ಇಂಥ ದಿವಸ ಬಾಡಿಗೆ ಕಟ್ಟಬೇಕು ಅಂತ ನಾವು ಏನು ಮಾಡೋದು, ನಂಬಿಕೆಯಿಂದ ಪ್ರಾರ್ಥನೆ ಮಾಡ್ತಾ ಇರ್ತೇವೆ, ಹೌದಲ್ವಾ? ನಂಬಿಕೆಯಿಂದ ಪ್ರಾರ್ಥನೆ ಮಾಡ್ತಾರೆ. ಆ ಬಾಡಿಗೆ ಕಟ್ಟುವಂಥ ಒಂದು ಸಂದರ್ಭ ಶತ್ರು ಹೋದ ಏನು ಮಾಡ್ತಾರೆ, ಬರ್ಬೇಕಂತ ಸ ದಾರಿಗಳು ಆಗಲ್ಲ, ಏನಾದ್ರು ಒದಾಡ್ಬಿಡ್ತೀವಿ. ಕೆಲವರು ಒಂದು ಆರೋಗ್ಯದ ಬಿಡುಗಡೆಗೋಸ್ಕರ ದೇವರೇ ನಾನು ಸಭೆಗೆ ಬರ್ತಾ ಇದ್ದೀನಿ, ಎಷ್ಟು ದಿವಸದಿಂದ ಸಭೆಗೆ ಬರ್ತಾನೆ, ಒಂದು ನಂಬಿಕೆ ಇದ್ದರೆ ನಮ್ಮ ಆರೋಗ್ಯದಲ್ಲಿ ಬದಲಾವಣೆ ಉಂಟಾಗಬೇಕು. ದೇವರೇ ನನ್ನ ಸಭೆಗೆ ಆಲಯ ಕುಟುಂಬವಾಗಿ ಬರ್ತಾನೆ, ಒಂದು ಬಂಧನದಿಂದ ನಾನು ಹೊರಗಡೆ ತಗೊಂಬ ಅಂತ ಅನೇಕರು ವಿಧ ವಿಧವಾಗಿ ಒಂದು ನಂಬಿಕೆಯಲ್ಲಿ ನಿಂತಿರ್ತಾರೆ, ಹೌದಲ್ವಾ? ದೇವ್ರ ಸನ್ನಿಧಿಯಲ್ಲಿ ಒಂದು ನಂಬಿಕೆ ಮೊರೆ ಇಟ್ಟಿರ್ತಾರೆ. ಒಂದು ಮೊರೆ ಇಟ್ಟಿರುವಂಥ ವಿಷಯದ ನಂಬಿಕೆಯಲ್ಲಿ ಇರ್ತಾರೆ, ದೇವ್ರ ಕಾರ್ಯ ಮಾಡ್ತಾರೆ. ಅಲ್ಲೆಲ್ಲಿಯಾ? ಈ ದಿನ ಪ್ರತಿಯೊಬ್ಬರ ಜ ಪ್ರತಿಯೊಬ್ಬರು ಇಲ್ಲ ಅನ್ನೋಕ್ಕೆಲ್ಲ ಇದೆ ಒಂದು ಮಾತೇ ಇಲ್ಲ. ಪ್ರತಿಯೊಬ್ಬರು ದೇವತೆ ಒಂದು ವಿಷಯಕ್ಕೋಸ್ಕರ ಮೊರೆ ಇಟ್ಟಿರ್ತಾರ. ಅಲ್ಲೆಲ್ಲಿಯಾ?
ಆಮೇನ್.
ದೇವರೇ ಒಂದು ಮಕ್ಕಳ ಮಕ್ಕಳ ವಿಷಯದಲ್ಲಿ ನೀನು ಬದಲು ಮಾಡು, ನೀನು ಬದಲಾಯಿಸು.
ಸ್ತೋತ್ರಂ ಸ್ತೋತ್ರ ಸ್ತೋತ್ರ. പിതാവേ, ഹല്ലേലൂയ.
ಅಲ್ಲೆಲ್ಲಿಯಾ? ಒಂದು ದುಷ್ಟ ಜಟದಿಂದ ಆಚೆ ತಗೋಬ ಅಂತ ಒಂದು ಪ್ರಾರ್ಥನೆ ಮಾಡಿ ಒಂದು ನಂಬಿಕೆಯಿಂದ ಇರ್ತಾರ.
ചുടമന
ಅಲ್ಲೆಲ್ಲಿಯಾ?
ಅನೇಕ ದೇವರೇ, ನನ್ನ ಕುಟುಂಬದ ಪರಿಸ್ಥಿತಿ ಒಂದು ಕಟ್ಟಲ್ಪಟ್ಟ ಅವಸ್ಥೆ ಇದೆ, ಇದನ್ನ ನೀವು ತಗೊಂಬ ಅಂತ ನಂಬಿಕೆಯಿಂದ ನೀವು ಪ್ರಾರ್ಥಿಸ್ತಾ ಇರ್ತೀರಾ. ಅಲ್ಲೆಲ್ಲಿಯ? ಅದಕ್ಕಾಗಿ ವಾಕ್ಯ ಬರಲ್ಪಟ್ಟಿದೆ, ನನ್ನ ಸಹೋದರರೇ ನಿಮ್ಮ ನಂಬಿಕೆಗೆ ಆ ಇಲ್ಲಿದೆ ಪಾಯಿಂಟ್, ನಿಮ್ಮ ನಂಬಿಕೆಗೆ ಆಗುತ್ತೆ ಪರಿಶೋಧನೆ.
ಆಗುವ ಪರಿಶೋಧನೆಯು
ಯಾವಾಗ ಶತ್ರು ಅದರ ನಂಬಿಕೆನ ಬೀಳಿಸ್ತಾನೆ, ನಿಮ್ಮ ಜೀವಿತದಲ್ಲಿ ಪ್ರಾರ್ಥನೆ ಬಿದ್ದೋಗುತ್ತೆ, ನಿಮ್ಮ ಜೀವಿತ ಮೇಟ ದೇವರ ಉದ್ದೇಶನೇ ಬಿದ್ದೋಗೋ ಪರಿಸ್ಥಿತಿ ಆಗ್ಬಿಡುತ್ತೆ.
ಆಮೇನ್. ಸ್ತೋತ್ರಂ.
ಅಲ್ಲೆಲ್ಲಿಯ? ಮೊದಲು ಆ ನಂಬಿಕೆನ ಬಲವಾಗಿ ನಿಲ್ಬೇಕು. ದೇವ್ರು ಮಾಡೇ ಮಾಡ್ತಾರೆ, ಅಪ್ಪ ಲೇಟಾಗಿ ಮಾಡು ಲೇಟೆಸ್ಟ್ ಆಗಿ ಮಾಡ್ತಾರೆ. ಅಲ್ಲೆಲ್ಲಿಯ? ಇವತ್ತು ಬಿಡುಗಡೆ ಲೇಟ್ ಆಗಿರ್ಬೋದು, ನನ್ನ ತಂದೆ ದೇವರು ಕೊಡುವಂತ ಬಿಡುಗಡೆ ಪರಿಪೂರ್ಣದ ಬಿಡುಗಡೆ ಆಗಿದೆ. ಶತ್ರುವಾದವನು ಮನಸ್ಸಲ್ಲಿ ಎತ್ತಾಕ್ತಾನೆ, ನೋಡು ಎಷ್ಟು ದಿವಸದಿಂದ ನೀವು ಸಭೆಗೆ ಹೋಗ್ತಿದ್ಯಾ, ಎಷ್ಟು ದಿವಸದಿಂದ ಆಲಯಕ್ಕೆ ಹೋಗ್ತಿದ್ಯಾ, ಯಾಕೆ ಬಿಡುಗಡೆ ಇಲ್ಲ?
ಆಮೇನ್. ಹಾಲೆಲೂಯಾ, ಹಲ್ಲೆಲೂಯಾ.
ಅಲ್ಲೆಲ್ಲಿಯ? ಅಲ್ಲೆಲ್ಲಿಯ? ಎಲ್ಲರೂ ಮಾತಾಡ್ತಾರೆ, ತೂಚಿ ಅಂತ ಮಾತಾಡ್ತಾರೆ. ಆ ಮಾತಾಡೋ ಮಾತು ಕೇಳಿ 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 ನಮ್ಮ ಆತ್ಮಿಕ ಜೀವಿತ ನಾನೇ ಕೆಟ್ಟು ಹೋಗ್ತಾ ಇದೆ. ವಿಶ್ವಾಸವನ್ನು ದೇವ್ರ ಗೊಣಗಿಡ್ತೀವಿ. ಅಲ್ಲೆಲ್ಲಿಯ? ಅಲ್ಲೆಲ್ಲಿಯ? ಅದಕ್ಕಾಗಿ ಈ ದಿನ ನಾವು ನಂಬಿಕೆ ಇಟ್ಟುವುದು ದೇವರ ಮುಂದೆ. ಅಲ್ಲಲ್ಲಿಯ? ನನ್ನ ಸಹೋದರರ ನಿಮ್ಮ ನಂಬಿಕೆಗೆ ಆಗುವ, ಅಲ್ಲಿ ಮನುಷ್ಯರಿಗೋಸ್ಕರ ಆಗುತ್ತೆ ಅಂತ ಬರ್ದಿದ್ಯಾ, ಅಥವಾ ಕುಟುಂಬಕ್ಕೆ ಆಗುತ್ತೆ ಅಂತ ಬರ್ದಿದ್ಯಾ, ಅಥವಾ ವ್ಯಕ್ತಿ ಪರವಾಗಿ ಏನೋ ಆಗುತ್ತೆ ಅಂತ ಬರ್ದಿದ್ಯಾ? ನೋ, ನಿನ್ನ ನಂಬಿಕೆಗೆ ಆಗುವ ಪರಿಶೋಧನೆ. ಅಲ್ಲಲ್ಲಿಯ? ಆ ಒಂದು ಪರಿಶೋಧನೆಯನ್ನು ದೇವ್ರ ವಾಕ್ಯ ಬರಲ್ಪಟ್ಟಿದೆ, ತಾಳ್ಮೆ ಉಂಟು ಮಾಡ್ತದೆ ಎಂದು ತಿಳಿದು
ಆಮೇನ್. ಸ್ತೋತ್ರಂ.
ನೀವು ನಾನಾ ವಿಧವಾದ
ಆ ಇಲ್ಲಿದೆ, ನೀವು ನಾನಾ ವಿಧವಾದ ಕಷ್ಟಗಳಲ್ಲಿ ಬಿದ್ದಿರುವಾಗ.
ಕಷ್ಟಗಳಲ್ಲಿ ಬಿದ್ದಿರುವಾಗ ಅದನ್ನು ಕೇವಲ ಆನಂದಕರವಾದದ್ದೆಂದು ಎಣಿಸಿರಿ.
ವಾವ್, ಹೆಂಗೆ ಬರ್ದಾರ, ಎಷ್ಟೋ ಕಷ್ಟ ಬರ್ದ ಆನಂದ ಹೆಂಗ್ ಬರುತ್ತೆ ಬರ್ದಾರ.
ಆಮೇನ್.
ಅಲ್ಲೆಲ್ಲಿಯ? ಎಷ್ಟೋ ಸಲ ನಾವು ದೇವ್ರ ಹತ್ರ ದುಡುಕಿ ಪ್ರಶ್ನೆ ಮಾಡಿದ್ದೇವೆ, ದೇವ್ರೇ ಯಾಕಾಗಿ ನನ್ನ ಜೀವಿತ ಹೆಂಗಿದೆ ಅನ್ನೋ. ಅಪ್ಪ ನಿನ್ನ ನಂಬಿಕೆ ಒಂದು ಬಂಗಾರಕ್ಕಿಂತಲೂ ಅಮೂಲ್ಯವಾದ ನಂಬಿಕೆಯನ್ನು ಎದುರು ನೋಡ್ತಾ ಇದ್ದಾರೆ. ಅಲ್ಲೆಲ್ಲಿಯ? ಈ ದಿನ ನಿನ್ನ ನಂಬಿಕೆ ಅನೇಕ ಕಷ್ಟ, ನಾನಾ ವಿಧವಾದ ಕಷ್ಟಗಳು ಬಂದ್ರು ನೀನು ಈ ದಿನ ಪ್ರಿಯ ದೇವರ ಮಗುವೆ ಅದನ್ನು ಆನಂದಕರವಾಗಿ ಎದುರಿಸು. ದೇವ್ರ ವಾಕ್ಯ ಐತೆ, ನಿನ್ನ ಚಿಂತಾ ಭಾರವೆಲ್ಲ ನನ್ನ ಮೇಲೆ ಹಾಕು, ನಾನು ನಿನ್ಗೋಸ್ಕರ ಚಿಂತಿಸುತ್ತೇನೆ ಅಂತ. ಅನೇಕರು ನಮ್ಮ ಚಿಂತಾ ಭಾರವೆಲ್ಲ ದೇವ್ರಿಗೆ ಒಪ್ಪಿಸ್ಕೊಟ್ಟಿರ್ತೀವಿ, ಮತ್ತೆ ಆ ವಿಷಯ ಇಟ್ಟು ಗುಣಗುಡ್ತೀವಿ, ಹೌದಲ್ವಾ? ಅಲ್ಲಲ್ಲಿಯ? ದೇವ್ರೇ ನನ್ನ ವಿಷಯದಲ್ಲಿ ಒಂದು ಮಕ್ಕಳ ವಿಷಯದಲ್ಲಿ ಒಂದು ಬಿಡುಗಡೆ ಆಗ್ಬೇಕು, ಅಥವಾ ಮನೆಯ ವಿಷಯದಲ್ಲಿ ಒಂದು ಬಿಡುಗಡೆ ಆಗ್ಬೇಕು, ಕೆಲಸದ ವಿಷಯದಲ್ಲಿ ಈ ಥರ ಕಾರ್ಯ ಮಾಡುವಂತ ನಂಬಿಕೆ ನಾವು ಪ್ರಾರ್ಥನೆ ಮಾಡ್ತೀವಿ. ಅಂತ ನಂಬಿಕೆ ಯಾರು ಇಲ್ಲ ಅಂತ ನಂಬಿಕೆ ಮಾಡ್ತೀವಿ. ಆದ್ರೆ ಸಮಯ ಬಂದ ಅದನ್ನು ಮರ್ತೋಗ್ಬಿಟ್ಟು ದೇವ್ರದ ಗುಣಗುಟ್ಬಿಟ್ಟಿರ್ತೀವಿ. ಅಲ್ಲಲ್ಲಿಯ? ಇನ್ನೂ ಒಂದು ವಾಕ್ಯ, ಒಂದು ಪೇತ್ರ ಒಂದನೇ ಅಧ್ಯಾಯ ಏಳನೇ ವಾಕ್ಯ.
ಆಮೇನ್. ಜೀಸಸ್.
ಬಂಗಾರವು ನಾಶವಾಗುವಂಥದ್ದಾಗಿದ್ದರೂ
ಆ ಇಲ್ಲೆಲ್ಲ ಅಬ್ಸರ್ವ್ ಮಾಡ್ಬೇಕಾಗುತ್ತೆ. ಬಂಗಾರವು ನಾಶವಾಗುವಂಥದ್ದಾಗಿಯೂ ಆಗಿದ್ದರೂ ಅದನ್ನು ಬೆಂಕಿಯಲ್ಲಿ ಪುಟಕ್ಕಿ ಹಾಕಿ
ಆಗಿದ್ದರೂ ಅದನ್ನು ಬೆಂಕಿಯಲ್ಲಿ ಪುಟಕ್ಕೆ ಹಾಕಿ ಶೋಧಿಸುವುದುಂಟಷ್ಟೇ.
ಶೋಧಿಸುವುದುಂಟಷ್ಟೇ. ಬಂಗಾರ ಒಂದು ನಾಶ ಆಗುತ್ತೆ ಗೊತ್ತಿದ್ರು ಅಂತ ಏನ್ ಮಾಡ್ತಾರೆ, ಬೆಂಕಿಲಿ ಹಾಕಿ ಪುಟಕ್ಕಾಗಿ ಶೋಧಿಸುವುದುಂಟೆ ಅಷ್ಟೇ.
ಮುಂದೆ ಓದಿ.
ಬಂಗಾರಕ್ಕಿಂತ
ಆ ಇಲ್ಲಿದೆ ಪಾಯಿಂಟ್, ಬಂಗಾರಕ್ಕಿಂತ ಅಮೂಲ್ಯವಾಗಿರುವ ಆ ಇಲ್ಲಿದೆ, ಬಂಗಾರಕ್ಕಿಂತ ಅಮೂಲ್ಯವಾಗಿರೋದು ನಿಮ್ಮ ನಂಬಿಕೆ.
ಅಮೂಲ್ಯವಾಗಿರುವ ನಿಮ್ಮ ನಂಬಿಕೆಯು.
ಈ ದಿನ ನಮ್ಮ ನಂಬಿಕೆ ಹೆಂಗಿದೆ?
ಆಮೇನ್.
ಅಲ್ಲೆಲ್ಲಿಯ ದೇವರು ಅಂತ ಒಂದು ಬಂಗಾರಕ್ಕೆ ನಿಮ್ಮ ನಂಬಿಕೆ ಹೋಲಿಸ್ತಾ ಇದ್ದಾರೆ ಅಂದ್ರೆ, ಅದಕ್ಕೆ ಪ್ರಿಯ ದೇವ್ ನನ್ನ ಸಹೋದರನೇ, ಈ ದಿನ ನಿನ್ನ ನಂಬಿಕೆಗೆ ಆಗುವ ನಾನಾ ವಿಧವಾದ ಕಷ್ಟಗಳು ಏನೇ ಇದ್ರು ಅದನ್ನು ಆನಂದಕರವಾಗಿದೆ ಅನ್ಸು. ನಾವು ಎಷ್ಟೋ ಸಲ ನಾನೇ ಗುಣ್ಗುಟ್ಟಿರ್ತೀನಿ, ದೇವರೇ ಏನ್ ಮಾಡೋದು, ಪರಿಸ್ಥಿತಿಗಳು ಹಿಂಗಾಗ್ತಿದೆ, ದೇವರೇ ಹಿಂಗಿದೆ, ನನ್ನ ಪರಿಸ್ಥಿತಿಗಳು ಹಿಂಗಿದೆ, ನಾ ಪರಿಸ್ಥಿತಿಗಳು ನೋಡ್ಕೊಂಡು ಒದ್ದಾಡ್ತಾ ಇರ್ತೀವಿ. ಆದ್ರೆ ಅದನ್ನ ದೇವ್ರ ಕಷ್ಟಕ್ಕೆ ಒಪ್ಸಿರ್ತೀವಿ. ಆದ್ರೆ ನಂಬಿಕೆ ಬರುವಂತ ಕಷ್ಟಗಳು ನೋಡ್ಕೊಂಡು ನಾವು ಬಿದ್ದೋಗ್ತಾ ಇರ್ತೀವಿ.
ಆಮೇನ್. ಸೋದರ ಸೋದರ ಸೋದರ,
ಆದ್ರೆ ದೇವ್ರ ವಾಕ್ಯ ಬರೆದ್ಬಿಡಿದೆ, ನಿನ್ನ ನಂಬಿಕೆ ಈ ದಿನ ಅದು ಬಂಗಾರಕ್ಕಿಂತಲೂ ಅಮೂಲ್ಯವಾದ ನಂಬಿಕೆ. ಎಷ್ಟು ಜನ ನಂಬ್ತೀರಾ? ನನ್ನ ನಂಬಿಕೆ ಬಂಗಾರಕ್ಕಿಂತ ಅಮೂಲ್ಯವಾದದ್ದು. ಅಲ್ಲೆಲುಯಾ, ಅಲ್ಲೆಲುಯಾ. ನಂಬುರ ಜೀವಿತ ಈ ದಿನ ಮಾತ್ಕಾರ ಮಾಡೋ ದೇವ್ರ ಶಕ್ತನಾಗಿದ್ದಾನೆ. ಅಲ್ಲೆಲುಯಾ. ನನ್ನ ಸಹೋದರರೇ, ಈ ದಿನ ನಿನ್ನ ಆರೋಗ್ಯ ವಿಷಯಕ್ಕೋಸ್ಕರ ನೀನು ನಂಬಿಕೆಯಿಂದ ಮೊರೆ ಇಟ್ಟಿರ್ಬೋದು. ಅಲ್ಲೆಲುಯಾ. ಅಥವಾ ನೀನು ಒಂದು ಸಂಪತ್ತು ವಿಷಯದಲ್ಲಿ ಮೊರೆ ಇಟ್ಟಿರ್ಬೋದು. ಅಪ್ಪ ತರ್ತಾ ಇದ್ದಾನೆ, ದಾರಿಲಿ ಆಂದೇವೇ ಇದೆ, ನೀನು ಗುಣ್ಗುಟ್ಟೋದ್ ಬೇಕಿಲ್ಲ.
യേശുവിൻ്റെ നാമത്തിൽ.
ಅಲ್ಲೆಲುಯಾ. ಅಪ್ಪ ಮಾಡುವಂತ ಕಾರ್ಯ ಕಣ್ಣು ಕಂಡಿಲ್ಲ, ಕಿವಿ ಕೇಳಿಲ್ಲ, ಯಾವ ಮನುಷ್ಯರ ಹೃದಯದಲ್ಲಿ ಊಹಿಸಿಲ್ಲ. ಅಲ್ಲೆಲುಯಾ. ಶತ್ರುವಾದವನು ನಿನ್ನ ನಂಬಿಕೆನ ಬೀಳಿಸ್ಬೇಕು ಅಂತ ಅನೇಕ ಕಾರ್ಯ ಮಾಡ್ತಾ ಇದ್ದಾನೆ. ಆದ್ರೆ ನೀನ್ ಹೇಳ್ಬೇಕು, ನನ್ನಲ್ಲಿರುತ್ತೆ ಈ ಲೋಕದಲ್ಲಿರುವಂತ ಸರ್ವಶಕ್ತ ದೇವರಾಗಿದ್ದಾನೆ. ಶತ್ರುವಾದ ನಿನ್ನ ನಂಬಿಕೆ ಅನೇಕ ಶೋಧನೆ ತರ್ತಾ ಇದ್ದಾನೆ. ನಿನಗೆ ಶೋಧನೆ ಇಲ್ಲ, ನಿನ್ನ ನಂಬಿಕೆಗೆ ಶೋಧನೆ.
ആമേൻ.
ಅಲ್ಲೆಲುಯಾ. ನಿನ್ನ ನಂಬಿಕೆ ದೇವರ ಮುಂದೆ ಹೆಂಗಿರ್ಬೇಕು? ಬಂಗಾರಕ್ಕಿಂತಲೂ ಅಮೂಲ್ಯವಾದ ನಿನ್ನ ನಂಬಿಕೆ. ಅಲ್ಲೆಲುಯಾ. ಇದರ ನಂಬಿಕೆನ ಬೀಳಿಸುವಂತ ಶತ್ರುಗೆ ಇದ್ರ ಹೇಳ್ಬೇಕು, ಏ ಶತ್ರುವೇ, ಈ ಲೋಕ ಉಂಟು ಮಾಡಿದ ದೇವರ ಸಂಕಟ ಇರೋದು.
ആമേൻ. സ്തോത്രം.
ಅಲ್ಲೆಲುಯಾ. ನಿನ್ನನ್ನು ಎದುರಿಸಲು ಯಾವ ಆಯುಧ, ಯಾವುದೇ ಆಯುಧ ಬರ್ಬೋದು, ಆದ್ರೆ ನಿನ್ನ ಸಂಗಡ ಇರುವ ಆತನು ಯಾರೆಂದು ನಿನಗೊಂದು ಪರಿಜ್ಞಾನ ಇದನ್ನ ಇರಬೇಕು.
ആമേൻ.
ಅಲ್ಲೆಲುಯಾ.
സ്തോത്രം.
ಆದ್ರೆ ನಾವೇನ್ ಮಾಡ್ತೀವಿ, ಸಂದರ್ಭಗಳಲ್ಲಿ ಆ ಒಂದು ನಂಬಿಕೆನ ಮರ್ತು ಹೋಗ್ತೀವಿ. ಸಂದರ್ಭಗಳಲ್ಲಿ ಬರುವಂತ ಪರಿಸ್ಥಿತಿಗಳಲ್ಲಿ ನಂಬಿಕೆನ ಮರ್ತೋಗ್ತೀವಿ. ಆದ್ರೆ ಪರಿಸ್ಥಿತಿಗಳಲ್ಲಿ ಬಿದ್ದೋಗೋ ಪರಿಸ್ಥಿತಿ ಆಗಿದೆ. ಅದಕ್ಕಾಗಿ ನಾ ನಾನು ಈ ದಿನ ದೇವತರ ಮೊರೆ ಇಟ್ಟು ಎಷ್ಟೋ ಸಂದರ್ಭದಲ್ಲಿ ಬಿದ್ದೋಗೋ ಪರಿಸ್ಥಿತಿ ಆಗುವ ಸಂದರ್ಭದಲ್ಲಿ ದೇವ್ರ ವಾಕ್ಯ ಬಲಪಡಿಸುವಂತ ವಾಕ್ಯವಾಗಿದೆ ಇದು. ನನ್ನ ಸಹೋದರರೇ, ಅಲ್ಲೆಲುಯಾ. ಇಲ್ಲಿ ಬರೀ ಸಹೋದರರೇ ಅಂತ ಬರ್ದಿದೆ ಅಂತ ಅಯ್ಯೋ ನನ್ನ ಸಹೋ ಸಹೋದರ ನಂಗೆ ಹೇಳಿಲ್ಲ ಬಿಡು ಅಂತೆಲ್ಲ ಸುಮ್ಮನಿರೋದಲ್ಲ, ಇದು ಪ್ರತಿಯೊಬ್ಬರು ವಾಕ್ಯ ಅನ್ವಯಿಸುತ್ತದೆ. ಅಲ್ಲೆಲುಯಾ. ಪ್ರಿಯ ದೇವರ ಮಕ್ಕಳೇ, ಈ ದಿನ ನಿಮ್ಮ ನಂಬಿಕೆಗೆ ಆಗುವ ಪರಿಶೋಧನೆಯು ನಾನಾ ವಿಧವಾದ ಕಷ್ಟಗಳಲ್ಲಿದ್ದರೂ ಅದನ್ನು ಆನಂದಕರವಾಗಿದೆ ಎಂದು ನೆನೆಸಿರಿ.
സ്തോത്രം.
ಅಲ್ಲೆಲುಯಾ. ದೇವರ ಸನ್ನಿಧಿ ಬರುವಾಗ ನನಗೆ ಕಷ್ಟನೇ ಬೇಡ ಅನ್ನೋಕೆ ಆಗೋದೇ ಚಾನ್ಸೇ ಇಲ್ಲ. ಅಲ್ಲೆಲುಯಾ. ಆ ಕಷ್ಟಗಳ ಮಧ್ಯೆ ನಾವು ದೇವರನ್ನ ನೋಡ್ತೀವಿ. ಅಲ್ಲೆಲುಯಾ. ಕಷ್ಟನೇ ಇಲ್ಲ ಅಂದ್ರೆ ಅಲ್ಲೆಲ್ಲ ದೇವರು ತಿಳ್ಕೊಳಕ್ ಚಾನ್ಸೇ ಇಲ್ಲ, ಹೌದಲ್ವಾ? ಅಲ್ಲೆಲುಯಾ, ಅಲ್ಲೆಲುಯಾ.
ನಾವೊಂದು ಯಾವುದೋ ಒಂದು ಸ್ಟೇಜ್ಗೆ ಹೋಗ್ಬೇಕು ಅಂದ್ರೆ ಆ ಕಷ್ಟನ ಪಾಸ್ ಮಾಡಿ ಹೋದ್ರೇನೆ. ಆದ್ರೆ ಅಲ್ಲಲ್ಲಿಯ ಈ ಲೋಕದಲ್ಲಿ ಎಕ್ಸಾಮ್ ಪಾಠ ಮಾಡ್ಬೇಕಾದ್ರೆ ಟೀಚರ್ ಜೊತೆಲಿ ಇರ್ತಾರೆ, ಹೌದಲ್ವಾ? ಪಾಠ ಮಾಡ್ಬೇಕಾದ್ರೆ ಟೀಚರ್ ಜೊತೆ ಇದ್ದು ಪಾಠ ಎಲ್ಲ ಹೇಳ್ಕೊಡ್ತಾರೆ, ಎಲ್ಲ ಚೆನ್ನಾಗಿ ಸ ಎಲ್ಲ ಪ್ರೀತಿಯಿಂದ ಹೇಳ್ಕೊಡ್ತಾರೆ. ಎಕ್ಸಾಮ್ ಬರುವಾಗ ಟೀಚರ್ ಇರ್ತಾರ? ಸೈಡಲ್ಲಿ ಇರ್ತಾರೆ. ಅಲ್ಲಲ್ಲಿಯ ಅದೇ ಪ್ರಕಾರ ದೇವರು ನಮ್ಮನ್ನು ಆಳ್ವಿಕೆ ಮಾಡಿ ದೇವರ ಆತ್ಮ ನಮ್ಮ ಸಂಗಡ ಇರ್ತಾನೆ ಲೋ ಸಂದರ್ಭದಲ್ಲಿ. ಆದ್ರೆ ಶೋಧನೆ ಸಂದರ್ಭದಲ್ಲಿ ನಿನ್ನ ನಂಬಿಕೆ ಹೆಂಗಿದೆ? ದೇವರು ನಿನ್ನ ಸಂಗಡ ಇದ್ದಾನೆ, ಆದ್ರೆ ದೇವರು ಮಂತ್ರ ಕೊಟ್ಟಿಲ್ಲ, ದೇವರು ನಿಶ್ಶಬ್ದವಾಗಿದ್ದಾನೆ ಅಂತ ನೀನು ಗುಣಗುಟ್ಟೋದ್ ಬೇಕಿಲ್ಲ. ಆ ಒಂದು ಶೋಧನೆಯ ಮಧ್ಯದಲ್ಲಿ ನಿನ್ನ ಬಲಪಡಿಸುವಂತ ನಿನ್ನ ಸಂಗಡ ಇದ್ದಾನೆ.
ಆಮೇನ್.
ಅಲ್ಲೆಲ್ಲಿಯ ಶೋಧನೆಗೆ ಬಿದ್ದೋದಂತ ಆತನ ನಡೆಸುತ್ತಾ ಆಗಿದ್ದಾನೆ. ಅದಕ್ಕಾಗಿ ನಿನ್ನ ನಂಬಿಕೆ ಹೆಂಗಿರ್ಬೇಕು? ಬಂಗಾರಕ್ಕಿಂತಲೂ ಅಮೂಲ್ಯವಾದ ನಂಬಿಕೆ.
ಆಮೇನ್.
ಈ ಲೋಕದಲ್ಲಿ ಶತ್ರುವಾದವರು ನಿನ್ನ ನಂಬಿಕೆನ ಬೀಳಿಸ್ಬೇಕು ಅಂತ ಕಾರ್ಯ ಮಾಡ್ತಾನೆ.
ಸ್ತೋತ್ರಂ.
ಯಾವಾಗ ನಂಬಿಕೆ ಬಿದ್ದೋಗುತ್ತೆ, ಪ್ರಾರ್ಥನಾ ಜೀವಿತ ಬಿದ್ದೋಗುತ್ತೆ.
ಎಸ್.
ಯಾವಾಗ ನಂಬಿಕೆ ಅನ್ನೋದು ಕಮ್ಮಿ ಆಗುತ್ತೆ, ಇತರರ ಹತ್ರ ನಾವು ಪ್ರೀತಿಯಿಂದ ಮಾತಾಡೋಕ್ಕೆ ಆಗೋದಿಲ್ಲ. ಅಲ್ಲಲ್ಲಿಯ ನೋಡಿದ್ರ ಪ್ರೈಸ್ ಲಾರ್ಡ್ ಅಂದ್ರೆ ಓ ಪ್ರೈಸ್ ಲಾರ್ಡ್, ಪ್ರೈಸ್ ಲಾರ್ಡ್, ಓ ಪ್ರೈಸ್ ಲಾರ್ಡ್, ಏನಪ್ಪ ಕೆಲ್ಬಂಡೆ ಆಗ್ಬಿಟ್ಟಿದೆ ಅವ್ರ ಹೃದಯ. ಅಲ್ಲಲ್ಲಿಯ ಆದ್ರೆ ದೇವ್ರ ಮೇಲೆ ಒಂದು ನಂಬಿಕೆ ಅವ್ರಿಗಿಲ್ಲ, ಅಪನಂಬಿಕೆ. ಅಲ್ಲಲ್ಲಿಯ ಯಾರಾದ್ರೂ ಒಬ್ರು ಬಂದು ಮಾತಾಡ್ತಾ ಇದ್ರೆ ಮನಪೂರ್ವಕ ಪ್ರೀತಿಯಿಂದ ಮಾತಾಡುವಾಗ ಅವರಲ್ಲಿ ದೇ ಕ್ರಿಸ್ತನ ಪ್ರೀತಿ ಅಲ್ಲಿರುತ್ತೆ. ಕ್ರಿಸ್ತನ ಪ್ರೀತಿ ಅಲ್ಲಿರುವಾಗ ಆಟೋಮೆಟಿಕ್ ಪ್ರೀತಿ ನಿನ್ನಲ್ಲಿ ದೇವರ ಮೇಲೆ ಒಂದು ನಂಬಿಕೆ ಹೆಚ್ಚಾಗುತ್ತೆ.
ಆಮೇನ್.
ಅಲ್ಲೆಲ್ಲಿಯ ಈ ದಿನ ನನ್ನಲ್ಲಿ ಒಂದು ಕ್ರಿಸ್ತನ ಪ್ರೀತಿ ಇಲ್ಲ ಅಂದ್ರೆ ನಂಬಿಕೆ ಬರೋದೇ ಇಲ್ಲ. ಅಲ್ಲೆಲ್ಲಿಯ ಅದಕ್ಕಾಗಿ ನಿನ್ನ ನಂಬಿಕೆ ಬಂಗಾರಕ್ಕಿಂತಲೂ ಅಮೂಲ್ಯವಾದದ್ದು. ಆ ವಾಕ್ಯ ಒಂದು ವಾಕ್ಯ ಮೇಲಿಂದ ಓದಿ.
ಬಂಗಾರವು ನಾಶವಾಗುವಂಥದ್ದಲ್ಲ.
ಆ ಅಲ್ಲ, ಆರನೇ ವಾಕ್ಯದಿಂದ ಓದಿ ಬ್ರದರ್. ಆರು ಆ ಎಫೆಸ ಅಲ್ಲ ಅಲ್ಲ ಒಂದು ಪೆನ್ ಸಾರಿ ಸಾರಿ ಆ ಓಕೆ ಆ
ನೀವು ಸದ್ಯಕ್ಕೆ ನೀವು ಸದ್ಯಕ್ಕೆ ಸ್ವಲ್ಪ ಕಾಲ ದೇವರ ಚಿತ್ತಾನುಸಾರ ನಾನಾ ಕಷ್ಟಗಳಲ್ಲಿದ್ದು
ಓಕೆ. ಇಲ್ಲಿ ಪ್ರಿಯ ದೇವರ ಮಕ್ಕಳೇ, ಇಲ್ಲಿ ವಾಕ್ಯವನ್ನು ಅಬ್ಸರ್ವ್ ಮಾಡೋದು. ನೀವು ಸ್ವಲ್ಪ ಸದ್ಯಕ್ಕೆ ಈ ಒಂದು ಪರಿಸ್ಥಿತಿಯಲ್ಲಿ ಸ್ವಲ್ಪ ಕಾಲ ದೇವರ ಚಿತ್ತಾನುಸಾರ ನಾನಾ ಕಷ್ಟಗಳಲ್ಲಿ ಕಷ್ಟಗಳಲ್ಲಿದ್ದು ದುಃಖಿಸುವ, ಇದನ್ನ ಅನೇಕ ದುಃಖಿಸುವವರು ಯಾರಿದ್ದಾರೋ ಗೊತ್ತಿಲ್ಲ, ಆದ್ರೆ ದೇವರಾತ್ಮ ನಿಮ್ಮನ್ನ ಬಲಪಡಿಸುವತನಾಗಿದ್ದಾನೆ.
ಕಷ್ಟಗಳಲ್ಲಿದ್ದು ದುಃಖಿಸುವವರಾಗಿದ್ದರು.
ಅಲ್ಲೆಲಿಯಾ. ಈ ದಿನ ನೀನು ಸ್ವಲ್ಪ ಕಾಲ ಕಷ್ಟದಲ್ಲಿರ್ಬೋದು. ಅಲ್ಲೆಲಿಯಾ. ಈ ದಿನ ಆ ಕಷ್ಟದಿಂದ ಬಿಡಿಸುವ ಆತ ನಿನ್ನ ಸಂಗಡ ಇದ್ದಾನೆ, ನಿನ್ನ ಪಕ್ಕದಲ್ಲೇ ಇದ್ದಾನೆ. ನಂಬುವವರ ಜೀವಿತ ದೇವ್ರ ಕಾರ್ಯ ಮಾಡ್ತಾನೆ.
ಆಮೆನ್.
ಅಲ್ಲೆಲಿಯಾ. ನೀವು ಸದ್ಯಕ್ಕೆ ಸ್ವಲ್ಪ ಕಾಲ ದೇವರ ಚಿತ್ತಾನುಸಾರ, ಈ ದಿನ ನಿನ್ನ ಪ್ರಿಯ ದೇವರ ಮಗುವೆ, ದೇವರ ಚಿತ್ತಾನುಸಾರ ನೀನಿರುವುದೇ ಆದ್ರೆ ದೇವರ ಕಾರ್ಯ ನಿನ್ನಲ್ಲಿ ನೆರವೇರುತ್ತದೆ.
ಹಲ್ಲೆಲೂಯಾ. ಆಮೆನ್.
ನೀನು ಯಾರಾಗಿದ್ದೆ? ದೇವರ ಸ್ವಕೀಯ ಪ್ರಜೆಯಾಗಿದ್ಯಾ.
ಆಮೆನ್.
ಅಲ್ಲೆಲಿಯಾ.
ಆಮೇನ್.
ಎಫೆಸ ಒಂದು ಹನ್ನೊಂದು ಓದೋಣ, ಅದು ಇದಿಲ್ಲೇ ಇರಲಿ. ಆ ವಾಕ್ಯ ಒಂದು ಒಂದು ವಾಕ್ಯ ಟಚ್ ಮಾಡ್ಕೊಂಬನ್ನಿ. ಎಫೆಸ ಒಂದು ಹನ್ನೊಂದು.
ಅಲ್ಲದೆ ಆತನಲ್ಲಿ
ಆ ಇದನ್ನಲ್ಲಿ ಇದಲ್ಲದೆ ಆತನಲ್ಲಿ
ನಾವು ದೇವರ ಸ್ವಕೀಯ ಪ್ರಜೆಯಾದೆವು.
ಆಮೇನ್. ಎಷ್ಟು ಜನ ನಂಬ್ತೀರಾ? ಎಷ್ಟು ಜನ ನಂಬ್ತೀರಾ?
Amen. Yes.
ನಾನು ದೇವರ ಪ್ರಜೆ, ದೇವರ ಮಗನಾಗಿದ್ದೇನೆ.
Amen.
Alleluia.
Amen.
ದೇವರ ಸ್ವಕೀಯ ಪ್ರಜೆ ಆಗಿದ್ದೇವೆ. ಆಗ ನೀನು ದೇವರ ಸ್ವಕೀಯ ಪ್ರಜೆಯಾಗಿರುವಾಗ, ನೀವು ಸದ್ಯಕ್ಕೆ ಸ್ವಲ್ಪ ಕಾಲ ದೇವರ ಚಿತ್ತಾನುಸಾರವಾಗಿರುವಾಗ ನಾನಾ ವಿಧವಾದ ಕಷ್ಟದಲ್ಲಿದ್ದರೂ ಅದನ್ನು ದುಃಖ ದುಃಖದಲ್ಲಿರ್ಬೋದು, ಏನೇ ಇರ್ಬೋದು, ಅದನ್ನ ಬದಲಾಯಿಸುವಂತ ನನ್ನ ಸಂಗಡ ಇದ್ದಾನೆ.
Amen. Hallelujah.
ಎಷ್ಟು ಜನ ನಂಬ್ತೀರಾ? ಅಲ್ಲೆಲ್ಲಿಯ. ಓದ್ಬಿಡು ಓದ್ಬಿಡಿ ಬರೋದು. ನಾನಾ ಕಷ್ಟದಲ್ಲಿದ್ದು
ನಾನಾ ಕಷ್ಟಗಳಲ್ಲಿದ್ದು ದುಃಖಿಸುವವರಾಗಿದ್ದರು
ನಾನಾ ಕಷ್ಟಗಳಲ್ಲಿದ್ದು ದುಃಖಿಸುವವರಾಗಿದ್ದರು
ಆ ಪದವಿಯನ್ನು ಆಲೋಚಿಸಿ.
ಆ ಆ ಪದವಿಯನ್ನು, ಯಾವ ಪದವಿ? ನಾನು ಅವ್ಯಾಖ್ಯಾನ ಹೇಳಿದೆ, ನೀವು ದೇವರ ಸ್ವಕೀಯ ಪ್ರಜೆಯಾಗಿದ್ದೀರಾ.
ಆಮೇನ್. ಸ್ತೋತ್ರ.
ಅಲ್ಲೆಲಿಯ, ಅಲ್ಲೆಲಿಯ.
ಹಲ್ಲೆಲೂಯಾ.
ದೇವರು ನಿಮ್ಮನ್ನ ಕರೆದಿರುವಾಗ ನಿನ್ನನ್ನು ಯಾರೋ ಅಂತ ಕರೆದಿಲ್ಲ. ಈ ಲೋಕದಲ್ಲಿ ಒಡ ಹುಟ್ಟಿದವರು ನಮ್ಮನ್ನ ದೂರ ತಳ್ಬೋದು, ಬಂಧು ಮಿತ್ರರು ನಮ್ಮನ್ನ ದೂರ ತಳ್ಬೋದು, ನೆಂಟರುಗಳು ನಮ್ಮ ದೂರ ತಳ್ಬೋದು. ಅಲ್ಲೆಲ್ಲಿ ಅದೇ ಯಾಕೆ ಸ್ವಂತವಾಗಿ ಬೆಳೆದ ಸಹೋದರ ಸಹೋದರಿ ನಮ್ಮನ್ನ ದೂರ ತಳ್ಬೋದು. ಅಲ್ಲೆಲಿಯ. ಯಾರೇ ಕೈ ಬಿಟ್ಟರು ನಮ್ಮನ್ನ ಕೈ ಬಿಡದಂತೆ ನಡೆಸುವಾತ ನನ್ನ ತಂದೆಯ ದೇವರಾಗಿದ್ದಾನೆ.
ಆಮೆನ್.
ಅಲ್ಲೆಲಿಯ.
ಹಲ್ಲೆಲೂಯಾ.
ದೇವರ ಪ್ರೀತಿ ಅಂತಂದ್ರೆ ಎಷ್ಟೋ ಸಂದರ್ಭದಲ್ಲಿ ನಾವು ಮರ್ತೋಗಿದ್ದೇವೆ. ನಾವು ಹಾಸಿಗೆಯ ಮೇಲಿರುವಾಗ, ರೋಗದಲ್ಲಿರುವಾಗ ದೇವರ ಪ್ರೀತಿ ನಾವು ಮರ್ತೋಗಿದ್ದೇವೆ.
യേശുവിന്റെ നാമത്തിൽ.
ಎಲ್ಲರೂ ಕೈ ಬಿಟ್ಟಂತ ಪರಿಸ್ಥಿತಿ, ರೋಡಲ್ಲಿ ನಿಲ್ಲುವಂತ ಪರಿಸ್ಥಿತಿ ಇರುವಾಗ ದೇವರ ಪ್ರೀತಿ ನಾವು ಇದನ್ನ ಮರ್ತೋಗಿದ್ದೇವೆ.
ഹല്ലേലൂയ, ഹല്ലേലൂയ, ഹല്ലേലൂയ.
ಅಲ್ಲೆಲಿಯ. ಆ ಒಂದು ಪ್ರೀತಿಗೆ ನಾವು ಇದನ್ನ ಮನ ತಿರುಗಬೇಕು. ಮನ ತಿರುಗುವಾಗ ನಿನ್ನ ನಂಬಿಕೆಗೆ ಆಗುವ ನಾನಾ ವಿಧವಾದ ಶೋಧನೆಗಳು ಏನೇ ಇರ್ಬೋದು, ಅದನ್ನು ಆನಂದಕರವಾಗಿ ದೇವರು ಮಾರ್ಪಡಿಸುವಾತನಾಗಿದ್ದಾನೆ.
ആമേൻ, ആമേൻ, ആമേൻ,
ಅಲ್ಲೆಲಿಯ. ದೇವರ ಬಳಿ ಬರುವಾಗ ಎಂತ ಪ್ರಾರ್ಥನೆ. ಅಲ್ಲೆಲಿಯ. ದೇವರ ಬಳಿ ಬರುವಾಗ ನಾವು ಎಂತ ಎಂತ ಪರಿಸ್ಥಿತಿ ನಾವು ಬಂದಿದ್ದು, ಆದ್ರೆ ದೇವರು ಮಾಡಿದ್ದು ಅಂತ ಕಾರ್ಯ ನಾವು ಮರ್ತೋಗಿದ್ದೇವೆ.
ആമേൻ. യെസ്.
ಅಲ್ಲೆಲಿಯ. ಎಷ್ಟೋ ಸಂದರ್ಭದಲ್ಲಿ ನಾವು ದೇವ್ರು ಮಾಡೋಂಥ ಉಪಕಾರ ನಾವು ನೆನಸಾದೆ ದೇವರನ್ನ ಗುನುಗುಟ್ಟಿದ್ದೇವೆ, ಪವಿತ್ರಾತ್ಮನ ನಾವು ನಿಂದಿಸಿದ್ದೇವೆ, ಪವಿತ್ರಾತ್ಮನ ನಾವು ಕಣ್ಣೀರು ದುಃಖಿಸಿದ್ದೇವೆ. ಅಲ್ಲೆಲಿಯ. ಈ ದಿನ ನಾವು ದೇವರ ಮುಂದೆ ಹೆಂಗಿದ್ದೇವೆ? ಅಲ್ಲೆಲಿಯ. ನೀನು ಯಾರಾಗಿದ್ದೀಯ? ದೇವರ ಸ್ವಕೀಯ ಪ್ರಜೆಯಾಗಿದ್ದೀಯ. ಅಲ್ಲೆಲಿಯ. ಅದಕ್ಕಾಗಿ ಈ ದಿನ ನೀನು ಎಂಥ ಪರಿಸ್ಥಿತಿ ಇರುವಾಗಲೂ ಸಹ ಅದನ್ನು ಆನಂದಕರವಾಗಿ ನೀನು ನೆನೆಸ್ಬೇಕು ಪ್ರಿಯ ದೇವರ ಮಗುವೆ. ನಿನ್ನ ನಂಬಿಕೆ ಬಂಗಾರಕ್ಕಿಂತಲೂ ಅಮೂಲ್ಯವಾದದ್ದು.
ആമേൻ.
ವಾವ್, ಅಂತ ಒಂದು ಬಂಗಾರಕ್ಕೆ ಹೋಲಿಸ್ತಾ ಇದ್ದಾರೆ ಅಂದ್ರೆ ಈ ದಿನ ನಮ್ಮ ನಂಬಿಕೆ ಹೆಂಗಿದೆ?
ഹല്ലേലൂയ.
ಹಲ್ಲೆಲೂಯಾ. ನಂಬಿಕೆಯಲ್ಲಿ ಎಷ್ಟೋ ಸಂದರ್ಭದಲ್ಲಿ ಪ್ರತಿ ಮನುಷ್ಯರು ಸೋತು ಹೋಗುವಂತ ಸಂದರ್ಭ ಬರುತ್ತೆ, ಬಿದ್ದು ಹೋಗುವಂತ ಸಂದರ್ಭ ಬರುತ್ತೆ. ಆದ್ರೆ ನಿನ್ನನ್ನು ಉದ್ಧರಿಸಲು ನಾನೇ ನಿನ್ನೊಂದಿಗಿರುವೆನು. ಆ ವಾಕ್ಯನ ಮರ್ತೋಗ್ಬಾರ್ದು.
യേശുവിന്റെ
ದೇವರು ನನ್ನ ಸಂಗಡ ಇದ್ದಾನೆ. ಈ ಲೋಕದಲ್ಲಿ ಒಡ ಹುಟ್ಟಿದವರು ನಮ್ಮನ್ನ ಕೈ ಬಿಟ್ಟಿರ್ಬೋದು, ಆದ್ರೆ ನಿನ್ನನ್ನು ಉದ್ಧರಿಸಲು ನಾನೇ ನಿನ್ನೊಂದಿಗೆ ಇರುವನು.
ಆಮೇನ್.
ಹೇಳುವಾತನು ಸದಾಕಾಲ ಇರುವಾತನಾಗಿದ್ದಾನೆ. ಆತನು ಇರುವಾತನು, ಹಿಂದೆಯನ್ನು ಜೀವಿಸುವಾತನು, ನನಗಾಗಿ ನಿನಗಾಗಿ ಪರಲೋಕದ ಇಳಿದು ಬಂದ ನಜರೇತನ ಯೇಸು ಕ್ರಿಸ್ತನಾಗಿದ್ದಾನೆ.
ಆಮೇನ್.
ಆತನೇ ನಿನ್ನ ಬಂಧನದಿಂದ ಬಿಡಿಸುವಾತನಾಗಿದ್ದಾನೆ. ಆತನೇ ನಿನ್ನ ರೋಗದಿಂದ ಹೊರತರುವಾತನಾಗಿದ್ದಾನೆ. ಆತನೇ ನಿನ್ನ ಶತ್ರುಗಳ ಕುತಂತ್ರದಿಂದ ಶೋಧನೆಯಿಂದ ಬಿಡಿಸುವಾತನಾಗಿದ್ದಾನೆ.
ಆಮೇನ್, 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 ಆಮೇನ್. ಯೇಸುವಿನ ನಾಮത്തിൽ.
ಶೋಧನೆಗೆ ಬಿದ್ದೋಗದಂತೆ ನಿನ್ನನ್ನು ಬಲಪಡಿಸಿ ನಡೆಸುವಾತನಾಗಿದ್ದಾನೆ.
ಆಮೇನ್.
Hallelujah, Hallelujah, hallelujah.
hallelujah.
ನಿಮ್ಮ ನಂಬಿಕೆ ಹೀಗೆ ಹೆಂಗಿದೆ? ಹಲ್ಲೆಲೂಯಾ. ಎಷ್ಟು ಜನ ನಂಬ್ತೀರಾ? ನನ್ನ ನಂಬಿಕೆ ಬಂಗಾರಕ್ಕಿಂತಲೂ ಅಮೂಲ್ಯವಾದದ್ದು, ಬಂಗಾರಕ್ಕಿಂತಲೂ ಅಮೂಲ್ಯವಾದ ನನ್ನ ನಂಬಿಕೆ.
ಆಮೇನ್. ಸ್ತೋತ್ರ, ಸ್ತೋತ್ರ, ಸ್ತೋತ್ರ.
ಹಲ್ಲೆಲೂಯಾ. ಆದ್ರೆ ನಾವೇನ್ ಮಾಡ್ತಾ ಇದ್ವಿ? ಪರಿಸ್ಥಿತಿಗಳಲ್ಲಿ ಈ ಲೋಕದ ಜೀವಿಸುವಾಗ ಬಿದ್ದೋಗ್ತಾ ಇದ್ದೇವೆ. ಅದೊಂದು ವಾಕ್ಯ ನಾವು ದೇವರ ಎಚ್ಚರಪಡಿಸುವಂತ ವಾಕ್ಯ ಒಂದು ಇದೆ.
ಆಮೇನ್.
ಅದು ಎರಡು ಪೇ ಒಂದು ಪೇತ್ರ ಎರಡನೇ ಅಧ್ಯಾಯ ಹನ್ನೊಂದನೇ ವಾಕ್ಯ.
ಹಲ್ಲೆಲೂಯಾ.
ಒಂದು ಪೇತ್ರ ಎರಡನೇ ಅಧ್ಯಾಯ ಹನ್ನೊಂದನೇ ವಾಕ್ಯ.
ಪ್ರಿಯರೇ, ಪ್ರವಾಸಿಗಳು ಪರದೇಶಸ್ಥರು ಆಗಿರುವ
ಹ್ಮ್ ಆ ಪ್ರಿಯರೇ, ಪ್ರವಾಸಿಗಳು ಪರದೇಶಸ್ಥರು ಆಗಿರುವ ನೀವು ಆ ಈ ದಿನ ಪ್ರಿಯ ದೇವರ ಮಗುವೆ, ನಮ್ಮನ್ನ ದೇವರು ಕರೆದಿರುವಾಗ, ಈ ನಾವು ತಾಯಿಯ ಗರ್ಭದಲ್ಲಿರುವಾಗ ಒಂದು ಪಿಂಡವಾಗಿ ಬರ್ಬೇಕಂತ ದೇವರ ಉದ್ದೇಶ ನಮ್ಮ ಮೇಲೆ ಇರುತ್ತೆ.
ನೀವು ನಿಮ್ಮ ಆತ್ಮದ ಮೇಲೆ
ಆಮೇನ್.
ದೇವರ ಉದ್ದೇಶ ನಮ್ಮ ಮೇಲೆ ಇರುತ್ತೆ.
ಆಮೇನ್.
ಆದರೆ ಪ್ರಿಯರೇ, ಪರದೇಶಸ್ಥರು ಆಗಿರುವ
ಸ್ತೋತ್ರ.
ನೀವು ನಿಮ್ಮ ಆತ್ಮದ ಮೇಲೆ
ನೀವು ಆ ನಿಮ್ಮ ಆತ್ಮದ ಮೇಲೆ ಯುದ್ಧ ಮಾಡುವ
ಯುದ್ಧ ಮಾಡುವ ಶಾರೀರಿಕ ಅಭಿಲಾಷೆಗಳಿಗೆ
ಶಾರೀರಿಕ ಅಭಿಲಾಷೆಗಳಿಗೆ ದೂರವಾಗಿರಬೇಕೆಂದು ನಿಮ್ಮನ್ನು ನಿಮ್ಮನ್ನು
ದೂರವಾಗಿರಬೇಕೆಂದು ನಿಮ್ಮನ್ನು ಎಚ್ಚರಿಸುತ್ತೇನೆ ಎಚ್ಚರಿಸುತ್ತೇನೆ ಎಚ್ಚರಿಸುತ್ತೇನೆ.
ಆಮೇನ್.
ಎಚ್ಚರಿಸುತ್ತೇನೆ. ಈ ದಿನ ನಾವು ಸಿಂಗಲ್ ಆಗಿರ್ಬೇಕಾದ್ರೆ ಹೆಂಗಿದ್ದೇವೆ? ಶತ್ರುವಾದರೂ ಒಬ್ಬಂಟಿಗನ ಇರ್ಬೇಕಾದ್ರೆ ನಿನ್ನ ಪ್ರಾರ್ಥನಾ ಜೀವಿತ, ನಿನ್ನ ನಂಬಿಕೆಯ ಜೀವಿತ ಹೆಂಗಿದೆ ಅಂತ ಶೋಧಿಸ್ತಾನೆ. ಅದಕ್ಕಾಗಿ ನಿನ್ನ ಶೋಧನೆ, ಅದಕ್ಕಾಗಿ ಬಂಗಾರಕ್ಕಿಂತಲೂ ಅಮೂಲ್ಯವಾದ ನಂಬಿಕೆ ನಿನ್ನಲ್ಲಿರ್ಬೇಕು.
ಆಮೇನ್.
ಅಲ್ಲೆಲೂಯಾ. ಬಂಗಾರಕ್ಕಿಂತ ಅಮೂಲ್ಯವಾದ ನಂಬಿಕೆ ನಿನ್ನಲ್ಲಿರುವಾಗ ಶತ್ರುವಾದವರು ಎಂತ ಪರಿಸ್ಥಿತಿ ತಂದ್ರು ಅದರ ಮಧ್ಯೆ ದೇವರ ಮೇಲೆ ಒಂದು ಭರವಸೆ ನಿನ್ನಲ್ಲಿರುತ್ತೆ, ದೇವರ ಮೇಲೆ ಒಂದು ನಂಬಿಕೆ ನಿನ್ನಲ್ಲಿರುತ್ತೆ.
ಆಮೇನ್. ಸ್ತೋತ್ರ, ಸ್ತೋತ್ರ, ಸ್ತೋತ್ರ.
ಅಲ್ಲೆಲೂಯಾ. ಅದಕ್ಕಾಗಿ ನನ್ನನ್ನು ದೇವರು ಯಾವ ರೀತಿ ಕರೆದ್ರೆ ನೀನು ದೇವರ ಸ್ವಕೀಯ ಪ್ರಜೆಯಾಗಿದ್ದೀಯ.
ಆಮೇನ್.
ಅದಕ್ಕೆ ಎಫೆಸ ಒಂದು ನಾಲ್ಕನೇ ವಾಕ್ಯ ನೋಡೋಣ.
ಹೇಗೆಂದರೆ ನಾವು ಪ್ರೀತಿಯಲ್ಲಿ ನಡೆದು
ಏಕೆಂದರೆ ಆ ನಾವು ಪ್ರೀತಿಯಲ್ಲಿ ನಡೆದು, ಆ ಒಂದು ನಿಮಿಷ, ಮೊದಲು ಪ್ರೀತಿ.
ಆತನ ಸನ್ನಿಧಿಯಲ್ಲಿ.
ಎಷ್ಟು ಜನ ಪ್ರೀತಿ ಇದೆ ದೇವರ ಮೇಲೆ?
Yes, amen.
ದೇವರ ಮೇಲೆ ಪ್ರೀತಿ ಇರುವಾಗ ನಾವು ಹೇಗೆ ಜೀವಿಸ್ತಾ ಇದ್ದೇವೆ? ಒಂದು ಚಿಕ್ಕ ಉದಾಹರಣೆ, ನಿನ್ನೆ ಸ್ವಲ್ಪ ದಿವಸ ಮುಂಚೆ ನಾವು ಸಾಕ್ಷಿಯಾಗಿ ನೋಡ್ದೆವು. ಒಂದು ಬರ್ತಡೇಗೆ ಸೇವಕರನ್ನ ಊಟಕ್ಕೆ ಕರೀತಾರೆ, ಒಂದು ನಾಲ್ಕೈದು ಸೇವಕರು, ಓಕೆನಾ? ಊಟ ತಂದು ಒಬ್ಬ ಏನು ಮಾಡ್ತಾನೆ, ಒಬ್ರು ಮೂರ್ ನಾಲ್ಕು ನಾಲ್ಕು ಜನ ಪಾಸ್ಟರ್ ಇರ್ತಾರೆ. ಅದ್ರಾಗ ಒಬ್ರು ಶುಗರು ಶುಗರ್ ಪೇಷಂಟ್ ಪಾಸ್ಟ್ರು, ಇನ್ನೊಬ್ರು ಹೈ ಟೆಂಪ್ರೇಚರ್ ಪಾಸ್ಟ್ರು. ಈ ಥರ ಅವ್ರಿಗೆ ಊಟ ಬಡಿಸ್ತಾರೆ. ಊಟ ಬರ್ತಡೆಗೆ ಬ ಮನೇಲಿ ಫಂಕ್ಷನ್ ನಡೀತಾ ಇರ್ತದೆ. ಅಲ್ಲಲ್ಲಿಯ ಇಲ್ಲೆಲ್ಲ ಅಬ್ಸರ್ವ್ ಮಾಡ್ಬೇಕಾಗುತ್ತೆ ದೇವರ ಪ್ರೀತಿ ಎಂಥದ್ದು. ಎಷ್ಟೋ ಸಂದರ್ಭ ಸೇವೆ ಮಾಡುವವರ ದೇವರ ಪ್ರೀತಿಯಲ್ಲಿ ಬಿದ್ದೋಗಿರ್ತಾರೆ. ಅಲ್ಲೆಲ್ಲಿಯ ಎಷ್ಟೋ ಸಂದರ್ಭ ಕರೆದಾತನ ನಮ್ಮನ್ನ ದೇವ್ರು ಕರೆದಿರ್ತಾರೆ. ಕುಟುಂಬದ ದೇವರ ಉದ್ದೇಶ ಇರುತ್ತೆ, ದೇವರ ದರ್ಶನ ಇರುತ್ತೆ. ಆದ್ರೆ ನಂಬಿಕೆ ದೇವರ ಪ್ರೀತಿಯಲ್ಲಿ ನಾವು ಬಿದ್ದೋಗಿರ್ತೇವೆ. ಇದನ್ನ ದೇವರ ಪ್ರೀತಿ ನಾವು ಎಚ್ಚೆತ್ಕೊಳ್ಬೇಕು.
Amen.
ದೇವರ ಪ್ರೀತಿ ಇರುವಾಗ ನಿನ್ನ ನಂಬಿಕೆ ಬಂಗಾರಕ್ಕಿಂತಲೂ ಅಮೂಲ್ಯವಾದ ನಂಬಿಕೆ ಆಗಿದೆ. ಅಲ್ಲೆಲ್ಲಿಯ ನಾನು ಉದಾಹರಣೆ ಹೇಳ್ತೀನಿ. ಆ ಒಂದು ಉದಾಹರಣೆಗೆ ಒಂದು ಬರ್ತಡೆಗೆ ಊಟಕ್ಕೆ ಕರೆದಿರ್ತಾರೆ, ಊಟ ಬಡಿಸ್ತಾ ಇರ್ತಾರೆ. ಅವ್ರು ಹೇಳ್ತಾರೆ, ಸಾಕಪ್ಪ ಇನ್ನೂ ಸ್ವಲ್ಪ ತಿನ್ನಿ ಫಸ್ಟ್ರೆ, ಸಾಕಪ್ಪ ಇನ್ನೂ ಸ್ವಲ್ಪ ತಿನ್ನಿ ಫಸ್ಟ್ರೆ, ಆಯ್ತು ಮುಂದಕ್ಕೆ ಹೋಗ್ತಾರೆ. ಆಮೇಲೆ ಸ್ವೀಟು ನೋ ಏನಾಗಲ್ಲ ತಿಂತೀನಿ ಅಂತ ಆ ಒಂದು ನಂಬಿಕೆಯಿಂದ ಬ ಒಂದು ವಿಶ್ವಾಸಿ ಆಗ್ತಾ ಇರ್ತಾನೆ. ಪಾಶ್ ಏ ಶುಗರ್ ಇದೆ ನನಗೆ ಗೊತ್ತಾಗಲ್ವಾ, ಹಾಂ ಆಯ್ತು. ಆಮೇಲೆ ಹಂಗೆ ಇನ್ನೂ ಸ್ವಲ್ಪ ಇನ್ನೂ ಸ್ವಲ್ಪ ಆ ಹೊಟ್ಟೆ ತುಂಬಿಡ್ತಾರೆ, ಇನ್ನೂ ಸ್ವಲ್ಪ ಊಟ ಹಾಕೋಣ ಅಂತ ಹತ್ರ ಎತ್ತೆ ಒಳ ಊಟ ಎಂಜಿಲ್ ಕೈಯೆಲ್ಲ ಹೊಡೆದೇ ಬಿಡ್ತಾರೆ ಪಾಸ್ಟ್ರು. ಗೊತ್ತಾಗಲ್ಲ ನಿನ್ಗೆ, ಆಟ್ ಬೂಟ್ ಆಟ್ ಬೂಟ್ ಅಂತ ಬೈತಾ ಇರ್ತಾರೆ. ಅಲ್ಲಿ ದೇವ್ರ ಪ್ರೀತಿ ಎಲ್ಲಿಂದ ಬಂತು? ಒಂದು ಸ್ಥಳಕ್ಕೆ ಹೋಗಿಸ್ತಾರ ಪ್ರೀತಿ ಇರುವಾಗ ಇಲ್ಲಿ ಎಲ್ಲ ಇದ್ದಂಥ ಸಂದರ್ಭದಲ್ಲಿ ಪ್ರೀತಿ ಅಲ್ಲ, ಎಲ್ಲ ಇಲ್ಲದಂಥ ಸಂದರ್ಭದಲ್ಲಿ ಸಹ ಪ್ರೀತಿ ತೋರಿಸ್ಬೇಕು. ಅಲ್ಲಲ್ಲಿಯ ಎಷ್ಟೋ ಸಂದರ್ಭದಲ್ಲಿ ಗಂಡ ದುಡ್ಕೊಂಬಂದ ಮಾತ್ರ ಒಳ್ಳೆ ಗಂಡ, ವಾವ್ ಇಂಥ ಗಂಡ ನನ್ಗೆ ಯಾರು ಇಲ್ಲ, ಆದ್ರೆ ಬಿಸ್ನೆಸ್ ಲಾಸ್ ಆಗಿ ಬಿದ್ದೋಗೋ ಪರಿಸ್ಥಿತಿಲಿ ನೀನು ಗಂಡ್ಸ ದುಡ್ಕೊಂಬಂದ್ ಕುಟುಂಬ ನೋಡಕ್ಕಾಗಲ್ಲ, ಮಕ್ಕಳು ಬೆಳ್ಸಕ್ಕಾಗಲ್ಲ, ಅಡುಗೆ ಮಾಡೋಕ್ಕಾಗಲ್ಲ, ಈ ಥರ ಹೆಂಡತಿ ಮಾತಾಡೋದು. ನಮ್ಮ ಸಭೆಯಲ್ಲಿ ಯಾರು ಆ ಥರ ಮಾತಾಡಲ್ಲ. ಉದಾಹರಣೆಗೆ ಹೇಳ್ತಾ ಇರೋದು, ಲೋಕದಲ್ಲಿ ಈ ಥರ ನಡೆಯುತ್ತೆ. ಅಲ್ಲಲ್ಲಿಯ ಆದ್ರಿಂದ ಈ ದಿನ ಕ್ರಿಸ್ತನ ಪ್ರೀತಿ ನಮ್ಮಲ್ಲಿ ಇರುವಾಗ ಇದ್ರೂ ಸರಿ ಇಲ್ಲದೇ ಇದ್ರು ಸರಿ ಸ್ತೋತ್ರ.
Hallelujah.
ಅಲ್ಲಲ್ಲಿಯ ಅಲ್ಲಲ್ಲಿಯ ಇವತ್ತು ಉಪ್ಸಾರು ತಿನ್ಬೋದು, ಮುಂದೆ ನಾಳೆ ಬಿರಿಯಾನಿ ತಿನ್ನೋದು ದೇವ್ರು ಮಾರ್ಪಡಿಸ್ತಾರೆ.
Hallelujah.
ಅಲ್ಲಲ್ಲಿಯ ಪರಿಸ್ಥಿತಿಯಲ್ಲಿ ಹಿಂಗೆ ಇರ್ಬೋದು, ದೇವ್ರು ಬದಲಾಯಿಸ್ತಾರೆ.
Hallelujah.
ಬದಲಾಯಿಸೋದು ನಮ್ಮ ಸಂಗಡ ಐತಾನೆ. ನಿನ್ನ ನಂಬಿಕೆ ಯಾವ ರೀತಿ? ಬಂಗಾರಕ್ಕಿಂತಲೂ ಅಮೂಲ್ಯವಾದ ನಂಬಿಕೆ.
Hallelujah.
Wow ಅಂತ ನಂಬಿಕೆಯಲ್ಲಿ ನೀ ಈ ಥರ ಎದ್ದೇಳ್ಬೇಕು. ಆವಾಗ ದೇವರ ಪ್ರೀತಿ ನಿನ್ನಲ್ಲಿ ನೆರವೇರುತ್ತೆ. ಆ ವಾಕ್ಯ ಓದಿ ಬ್ರದರ್, ಎಫೆಸ ಒಂದು ನಾಲ್ಕು ಓದಿ.
ಹೇಗೆಂದರೆ ನಾವು ಪ್ರೀತಿಯಲ್ಲಿ ನಡೆದು ಆತನ ಸನ್ನಿಧಿಯಲ್ಲಿ ಪರಿಶುದ್ಧರು
ಹೇಗೆಂದರೆ ನಾವು ಪ್ರೀತಿಯಲ್ಲಿ ನಡೆದು ಆತನ ಸನ್ನಿಧಿಯಲ್ಲಿ, ವಾವ್, ಪ್ರೀತಿಯಲ್ಲಿ ಇರುವಾಗ ದೇವರು ಹೇಳ್ತಾ ಇದ್ದಾರೆ, ಪರಿಶುದ್ಧರು ದೋಷವಿಲ್ಲದವರು ಆಗಿರಬೇಕೆಂದು ನಮ್ಮನ್ನು ಯಾವ ರೀತಿ ಯಾವ ರೀತಿ ಇಲ್ಲೇ ಇದ್ರ ಜಗದುತ್ಪತ್ತಿಗೆ ಮುಂಚೆ
ದೋಷವಿಲ್ಲದವರು ಆಗಿರಬೇಕೆಂದು ನಮ್ಮನ್ನು ಜಗದುತ್ಪತ್ತಿಗೆ ಮುಂಚೆ ಜಗದುತ್ಪತ್ತಿಗೆ ಜಗದುತ್ಪತ್ತಿಗೆ ಎಸ್
Amen.
ಕ್ರಿಸ್ತನಲ್ಲಿ ಆರಿಸಿಕೊಂಡನು.
ಸ್ತೋತ್ರ.
ಕ್ರಿಸ್ತನಲ್ಲಿ ಆರಿಸಿಕೊಂಡಿದ್ದಾನೆ. ಪ್ರಿಯ ದೇವರ ಮಗುವೆ, ನೋ, ಈಗ ನಮ್ಮ ಅಪ್ಪ ಬಂದ್ಮೇಲೆ ನಾನು ಬಂದೆ, ನನ್ನ ಗಂಡ ಬಂದ್ಮೇಲೆ ನಾನು ಬಂದೆ, ನೋ, ನಿನ್ನನ್ನ ಜಗದುತ್ಪತ್ತಿ ಮುಂಚೆ, ನೀನು ತಾಯಿಯ ಗರ್ಭದಲ್ಲಿರುವಾಗಲೇ ಆತನ ಜಗತ್ತುತ್ಪತ್ತಿಗೆ ಮುಂಚೆ ಕ್ರಿಸ್ತನಲ್ಲಿ ನಿನ್ನನ್ನು ಆರಿಸಿಕೊಂಡಿದ್ದಾನೆ. ಈ ದಿನ ನಿನ್ನ ಆಗಿರುವಾಗ ನನ್ನ ನಂಬಿಕೆ ಹೆಂಗಿದೆ?
ಬಂಗಾರಕ್ಕಿಂತಲೂ ಅಮೂಲ್ಯವಾದ ನಂಬಿಕೆ ನಿನ್ನಲ್ಲಿ ಇರ್ಬೇಕಿದನ.
Amen.
ಆ ನಂಬಿಕೆಯಲ್ಲಿ ಇರುವಾಗಲೇ ದೇವರ ಉದ್ದೇಶ ನಿನ್ನಲ್ಲಿ ನೆರವೇರುತ್ತೆ, ದೇವರ ದರ್ಶನ ನಿನ್ನಲ್ಲಿ ನೆರವೇರುತ್ತೆ.
Amen.
ಅಲ್ಲಿ ಶತಾಧಿಪತಿ ಒಬ್ಬ ಇರ್ತಾನೆ. ಯೇಸು ಸ್ವಾಮಿ ಇರುವಂತ ಸಂದರ್ಭ ಬಂದ, ಯೇಸುವೇ, ನನ್ನ ಹತ್ರ ಕೆಲಸ ಮಾಡೋನ್ಗೊಂದು ರೋಗ ಇದೆ, ನೀನು ಅವನಿಗೆ ಬಿಡಿಸು. ಅಲ್ಲೆಲಿಯಾ ಅಲ್ಲೆಲಿಯಾ. ಪಾರ್ಶ್ವವಾಯು ರೋಗಿ ಇದೆ, ಏನ್ ಮಾಡ್ದು ಏನ್ ಮಾಡ್ದು ಅಂತ ಅವನು ಒದ್ದಾಡಿಲ್ಲ. ಯೇಸು ಸ್ವಾಮಿ ಬಳಿ ಹೋದ. ಯೇಸು ಸ್ವಾಮಿ ಬಳಿ ಹೋಗ, ಆಯ್ತು ನಾನು ಬರ್ತೀನಿ ಅಂತ ಯೇಸು ಸ್ವಾಮಿ ಹೇಳ್ತಾರೆ. ಆಗ ಅವನು ಹೇಳ್ತಿದ್ದೆ, ನೀನ್ ನಮ್ಮ ಮನೆಗೆ ಬರುವಂತ ಯೋಗ್ಯನು ನಾನಲ್ಲ, ನೀನ್ ಒಂದೇ ಒಂದು ಮಾತು ಹೇಳಿದ್ರೆ ಸಾಕು. ಅವನು ಹೇಳುವ ಅವನ ನಂಬಿಕೆ ಮೇಲೆ ದೇವರಲ್ಲಿ ಕಾರ್ಯ ಹೇಳ್ತಾವ. ಪ್ರೇ ದೇವರ ಮಗುವೆ, ದೇವರ ಒಂದೇ ಒಂದು ಮಾತು ಸಾಕು ನಿನ್ನ ಪರಿಸ್ಥಿತಿಗಳು ಬದಲಾಗೋಕೆ.
ആമേൻ.
ದೇವರ ಒಂದೇ ಒಂದು ಮಾತು ಸಾಕು ನಿನ್ನ ಜೀವಿತ ಆತನು ರೂಪಿಸುವುದಕ್ಕೆ.
ആമേൻ.
ದೇವರ ಒಂದೇ ಒಂದು ಮಾತು ಸಾಕು ಶತ್ರುವಿನ ಬಂಧನದಿಂದ ಆತನು ಬಿಡಿಸುವುದಕ್ಕೆ. ಅಲ್ಲೆಲಿಯ. ದೇವರ ಮಾತು ಬರ್ಬೇಕು ಅಂದ್ರೆ ಈ ದಿನ ನಮ್ಮ ನಂಬಿಕೆ ಬಂಗಾರಕ್ಕಿಂತಲೂ ಅಮೂಲ್ಯವಾದ ನಂಬಿಕೆ ನಾವಿರ್ಬೇಕು. ಅಲ್ಲೆಲಿಯ ಅಲ್ಲೆಲಿಯ.
Hallelujah.
ಮತ್ತೆ ಬನ್ನಿ, ಯಾಕೋಬನ ಬರೆದ ಪತ್ರಿಕೆ ಒಂದು ಎರಡು ಮೂರು ನಾಲ್ಕು ಓದ್ಬಿಡಿ.
ആമേൻ. ഹല്ലേലൂയ. സ്തോത്രം.
ಎರಡು ಮೂರು ನಾಲ್ಕು ಓದ್ಬಿಡಿ.
ನನ್ನ ಸಹೋದರರೇ, ನಿಮ್ಮ ನಂಬಿಕೆಗೆ ಆಗುವ ಪರಿಶೋಧನೆಯು ತಾಳ್ಮೆಯನ್ನುಂಟು ಮಾಡುತ್ತದೆಂದು ತಿಳಿದು ನೀವು ನಾನಾ ವಿಧವಾದ ಕಷ್ಟಗಳಲ್ಲಿ ಬಿದ್ದಿರುವಾಗ ಅದನ್ನು ಕೇವಲ ಆನಂದಕರವಾದದ್ದೆಂದು ಎಣಿಸಿರಿ.
ನಮ್ಮ ನನ್ನ ಸಹೋದರರೇ, ನಿಮ್ಮ ನಂಬಿಕೆಗೆ ಆಗುವ ಪರಿಶೋಧನೆಯು ತಾಳ್ಮೆಯನ್ನುಂಟು ಮಾಡ್ತದೆಂದು ತಿಳಿದು ನೀವು ನಾನಾ ವಿಧವಾದ ಕಷ್ಟಗಳಲ್ಲಿ ಬಿದ್ದಿರುವಾಗ ಅದನ್ನು ಕೇವಲ ಆಮೇನ್. ಎಷ್ಟು ಜನ ನಂಬ್ತೀರಾ?
ആമേൻ.
ಎಷ್ಟು ಜನ ಈ ತರ ನೆನೆಸ್ತಾ ಇದ್ದೀವಿ?
ಆಮೆನ್.
ಸುಮ್ಮನೆ ಬರ್ತಾ ಪರಿಸ್ಥಿತಿ ಬರುವಾಗ ನಾವು ದೇವರನ್ನ ಮರ್ತೋಗ್ಬಿಟ್ಟಿದ್ದೀವಿ.
ಹಲ್ಲೆಲೂಯಾ.
ಅಲ್ಲೆಲ್ಲಿಯ. ಈ ದಿನ ನಿನ್ನ ಪರಿಸ್ಥಿತಿಗಳು ಏನೇ ಇರ್ಬೋದು, ಅಲ್ಲೆಲ್ಲಿಯ, ಆ ಪರಿಸ್ಥಿತಿಗಳ ಮಧ್ಯೆ ದೇವ್ರನ್ನ ಹುಡುಕು. ಅಲ್ಲೆಲ್ಲಿಯ. ರೋಮಪುರದ ಎಂಟು ಇಪ್ಪತ್ತೆಂಟು, ಆದುದರಿಂದ ತನ್ನನ್ನು ಪ್ರೀತಿಸುವವರ ಹಿತಕ್ಕಾಗಿ ಒಂದು ಕಾರ್ಯ ಅಂತಿದ್ಯಾ, ಎಲ್ಲಾ ಕಾರ್ಯಗಳನ್ನು
ಎಲ್ಲ
ആമേൻ.
ಅನುಕೂಲಕರವಾಗಿ ಮಾಡುತ್ತೇನೆ.
ಮಾಡುತ್ತವೆ. ಆಮೆನ್.
ಅಲ್ಲೆಲ್ಲಿಯ.
ಹಲ್ಲೆಲೂಯಾ.
ನಂಬೋರ ಸಲ ಅಲ್ಲೆಲೂಯಾ ಅಂದ್ರೆ ಆಮೇನ್.
ഹല്ലേലൂയ.
ನಿಮ್ಮ ಜೀವಿತದಲ್ಲಿ ಆತನ ಕಾರ್ಯ ಮಾಡುವಂತನಾಗಿದ್ದಾನೆ. ಈ ತರ ನಿನ್ನ ನಂಬಿಕೆ ಬಂಗಾರಕ್ಕಿಂತಲೂ ಅಮೂಲ್ಯವಾದ ನಂಬಿಕೆ. ದೇವರ ದೃಷ್ಟಿಯಲ್ಲಿ ಈ ರೀತಿ ನೀನು ನೋಡುವಾಗ ನಮ್ಮ ನಂಬಿಕೆ ದೇವರ ಮುಂದೆ ಹೆಂಗಿದೆ?
ആമേൻ. സ്തോത്രം.
ನೀನು ಸಾಧಾರಣ ವ್ಯಕ್ತಿಯಲ್ಲ, ದೇವರ ಸ್ವಕೀಯ ಪ್ರಜೆಯಾಗಿದೆಯಾ. ನಿನ್ನನ್ನು ಕರೆದಾತನು ನಿನ್ನ ಸಂಗಡ ಇದ್ದಾನೆ, ನಿನ್ನನ್ನು ಬಲಪಡಿಸುವಂತ ನಿನ್ನ ಸಂಗಡ ಇದ್ದಾನೆ.
Amen. Amen.
Alleluia.
Hallelujah.
ಈ ದಿನ ನಂಬೋರ ಜೀವಿತದಲ್ಲಿ ದೇವರು ಮಾತ್ಕಾರ ಮಾಡುವಂತನಾಗಿದ್ದಾನೆ.
Amen.
ಇನ್ನು ಇನ್ನೂ ಒಂದು ವಾಕ್ಯ ಬೇಗ ಓದಿ, ರೋಮಪುರದವ್ರಿಗೆ ನಾಲ್ಕು ಹದಿನಾರು.
ഹല്ലേലൂയ.
ಆದ ಕಾರಣ ಆ ಬಾಧ್ಯತೆಯು
ಆದ ಕಾರಣ ಆ ಆ ಬಾಧ್ಯತೆ, ಆ ಬಾಧ್ಯತೆ ಅಂದ್ರೆ ಯಾವುದು? ಅವಲೇ ಹೇಳಿದೆ ಒಂದು ಹನ್ನೊಂದು. ಆ ದೇವರ ಸ್ವಕೀಯ ಪ್ರಜೆಯಾಗಿದ್ದೀರ. ಅಲ್ಲೆಲ್ಲಿಯ.
Amen.
ನಂಬುತ್ತೀರಾ?
Yes.
ನೀವು ದೇವರ ಸ್ವಕೀಯ ಪ್ರಜೆ ಆಗಿರುವಂತ ಆ ಬಾಧ್ಯತೆಯು ವಾವ್ ಕೃಪೆಯಿಂದಲೇ ದೊರೆಯುವಂತದಾಗಿರುವಂತೆ.
ಕೃಪೆಯಿಂದಲೇ ದೊರೆಯುವ. ಅದು ನಂಬಿಕೆಯ ಮೂಲಕ
ಎಷ್ಟು ಜನ ನಂಬ್ತೀರಾ?
Amen.
ದೇವರ ಕೃಪೆಯಿಂದ ನಾವು ಅನ್ಕೊಂಡ್, ಬ್ರದರ್ ನಾನು ಅಷ್ಟು ದಾನ ಧರ್ಮ ಮಾಡಿದೆ, ನಾನು ಹಂಗ್ ಮಾಡಿದೆ, ಒಬ್ರಿಗೆ ಹೆಲ್ಪ್ ಮಾಡಿದೆ. ನೋ, ದೇವರ ಕೃಪೆಯಿಂದ ನಿನಗೆ ಸಿಕ್ಕಿರುವುದು. ಅಲ್ಲೆಲ್ಲಿಯಾ. ಆ ಬಾಧ್ಯತೆ ನೀನು ದೇವರ ಸ್ವಕೀಯ ಪ್ರಜೆ ಆಗಿರುವಂತ ಆ ಒಂದು ಬಾಧ್ಯತೆ ನೀನು ನೀನು ಮಾಡೋದು ದಾನ ಧರ್ಮದಿಂದ ಸಿಕ್ಕಿಲ್ಲ, ನೀನು ಮಾಡೋದು ಪುಣ್ಯ ಕಾರ್ಯಗಳಿಂದ ಸಿಕ್ಕಿಲ್ಲ. ನಾವು ಅನ್ಕೊ ಎಷ್ಟೋ ಜನ ಮಾತಾಡ್ತಾರೆ, ನಿಮ್ಮ ಅಪ್ಪ ಅಮ್ಮ ಮಾಡೋದು ಒಳ್ಳೆ ಕಾರ್ಯ ಇವತ್ತು ಬಂತು. ನೋ, ದೇವರ ಕೃಪೆ ನಿನ್ನ ಮೇಲೆ ಇದೆ. ದೇವರ ಕೃಪೆಯಿಂದ ನಿನಗೆ ಆ ಒಂದು ಬಾಧ್ಯತೆಗೆ ನಿನ್ನನ್ನು ಎರೆದಿದ್ದಾರೆ. ಅಲ್ಲಲ್ಲಿಯ. ಆದ ಕಾರಣ ಬೇಗ ಓದ್ಬಿಡಿ.
ಕೃಪೆಯಿಂದಲೇ ದೊರೆಯುವಂತದಾಗಿರುವಂತೆ ಅದು ನಂಬಿಕೆಯ ಮೂಲಕ ಸಿಗುತ್ತದೆ.
ಕೃಪೆಯುವಂತದೇ ದೊರೆಯುವುದಾಗಿರುವಂತೆ. ಆಮೇನ್. ಸಾಕು. ಅದು ನಂಬಿಕೆ ಮೂಲಕ ಸಿಕ್ಕುತ್ತದೆ.
ನಂಬಿಕೆಯ ಮೂಲಕ ಸಿಗುತ್ತದೆ.
ಈ ದಿನ ಆ ನಂಬಿಕೆ ಹೆಂಗಿದೆ? ಬಂಗಾರಕ್ಕಿಂತಲೂ ಅಮೂಲ್ಯವಾದ ನಂಬಿಕೆ.
Amen.
ಆ ರೀತಿ ಇರುವುದೇ ಆದ್ರೆ ದೇವರ ಉದ್ದೇಶ ನಿನ್ನಲ್ಲಿರುತ್ತೆ, ದೇವರ ವಾಗ್ದಾನ ನಿನ್ನಲ್ಲಿ ನೆರವೇರುತ್ತೆ. ಅಲ್ಲೆಲ್ಲಿಯ. ಅಪ್ಪ ಲೇಟ್ ಮಾಡ್ಬೋದು, ಅಲ್ಲೆಲ್ಲಿಯ ಲೇಟ್ ಮಾಡು, ಲೇಟೆಸ್ಟ್ ಮಾಡುವಂತನಾಗಿದ್ದಾನೆ. ದೇವ್ರು ಮಾಡುವಂತ ಅದ್ಭುತ ಕಣ್ಣು ಕಾಣಿಲ್ಲ, ಕಿವಿ ಕೇಳಿಲ್ಲ, ಯಾವ ಮನುಷ್ಯರ ಹೃದಯದಲ್ಲಿ ಊಹಿಸಿಲ್ಲ, ಅದಕ್ಕಿಂತ ಮಿಗಿಲಾಗಿ ದೇವ್ರ ಕಾರ್ಯ ಮಾಡುವಂತನಾಗಿದ್ದಾನೆ. ಪ್ರಿಯ ದೇವ್ರ ಮಗುವೆ, ಈ ದಿನ ನೀನು ಅನಾರೋಗ್ಯ ಇರ್ಬೋದು, ಬಲಹೀನತೆ ಇರ್ಬೋದು, ಅಥವಾ ನೀನು ಯಾವುದೇ ಪರಿಸ್ಥಿತಿಯಲ್ಲಿ ಇರ್ಬೋದು, ಪರಿಸ್ಥಿತಿಗಳು ನೋಡಿ ನೀನು ಒದ್ದಾಡಬೇಡ. ದೇವರ ಮಟ್ಟದ ನಂಬಿಕೆ ಬಲಗೊಳ್ಳು. ನಿನ್ನ ನಂಬಿಕೆ ಬಂಗಾರಕ್ಕಿಂತ ಅಮೂಲ್ಯವಾದ ನಂಬಿಕೆ ನಿನ್ನಲ್ಲಿ ಇರುವುದೇ ಆದರೆ ಆತನು ನಿನ್ನ ಕಾರ್ಯಗಳಿಂದ, ಆ ಶೋಧನೆಗಳಿಂದ ನಿನ್ನನ್ನು ಹೊರತರುವಾತನಾಗಿದ್ದಾನೆ.
Amen.
ಈ ವಾಕ್ಯ ಮುಖ ದೇವ್ರ ನಿಮ್ಮೆಲ್ಲರೂ ಆಶೀರ್ವದಿಸಲಿ. ಅವಕಾಶ ಕೂಡ ದೇವರು ದೇವಸ್ಥಾನಕ್ಕೂ ವಂದನೆ ಸಲ್ಲಿಸ್ತೇನೆ. ಆಮೇಲೆ.